ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಆಗಸ್ಟ್ ಹತ್ತನೇ ತಾರೀಕು ಭಾನುವಾರ ರಾಯರ ಆರಾಧನೆಯ ಮೊದಲನೆಯ ದಿವಸ ಅಂತಂದರೆ ಪೂರ್ವಾರಾಧನೆ ಅಂತ ಹೇಳಿ ಕರಿತೀವಿ. ರಾಯರ ಆರಾಧನೆಯ ಮೂರು ದಿವಸಗಳ ಕಾಲದ ಪೂಜೆ ಬೇರೆ ಬೇರೆ ಥರ ಇರುತ್ತೆ. ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ ನಾವು ಮನೆಯಲ್ಲಿ ಆಚರಣೆ ಮಾಡುವಂತಹದ್ದು. ನಾನು ನಿಮಗೆ ಈಗ ಈ ವಿಡಿಯೋನಲ್ಲಿ ಏನು ಹೇಳ್ತೀನಿ ಅದು ಭಾನುವಾರದ ಪೂಜೆಯ ವಿಧಾನ ಅಂತಂದರೆ ಪೂರ್ವಾರಾಧನೆಯ ಪೂಜೆಯ ವಿಧಾನವನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಭಾನುವಾರ ರಾಯರ ಆರಾಧನೆಯ ಮೊದಲ ದಿವಸ ಅಂತಂದರೆ ಶ್ರೀ ರಾಘವೇಂದ್ರ ಗುರುಗಳು ಭಕ್ತರ ಉದ್ಧಾರಕ್ಕಾಗಿ ಬೃಂದಾವನಸ್ಥರಾಗ್ತಾರೆ. ಆ ದಿನದ ಹಿಂದಿನ ದಿವಸ ಬೃಂದಾವನಸ್ಥರಾದಂತಹ ದಿನವನ್ನು ಮಧ್ಯಾರಾಧನೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅದು ಸೋಮವಾರ ಮಧ್ಯಾರಾಧನೆ ಅಂದರೆ ಇದು ಮೇಯ್ನ್ ನಮಗೆ ಮಧ್ಯಾರಾಧನೆ ಮೇಯ್ನ್ ಆರಾಧನೆಯ ದಿವಸ. ಅದರ ಹಿಂದಿನ ದಿವಸ ಅಂದರೆ ಬೃಂದಾವನಸ್ಥರಾದಂತಹ ಹಿಂದಿನ ದಿವಸವನ್ನು ಪೂರ್ವಾರಾಧನೆ ಅಂತ ಹೇಳಿ ನಾವು ಆಚರಣೆಯನ್ನು ನಾವು ಮಾಡುವಂತಹದ್ದು. ರಾಯರು ಭಕ್ತರ ಉದ್ಧಾರಕ್ಕೋಸ್ಕರ ಬೃಂದಾವನಸ್ಥರಾದಂತಹ ದಿನ, ಅದರ ಹಿಂದಿನ ಸುದಿನ ಪೂರ್ವಾರಾಧನೆ. ಈ ಮೂರು ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಮನೆಯಲ್ಲಿ ರಾಯರ ಆರಾಧನೆಯನ್ನ ಆಚರಿಸಿ. ರಾಯರು ನೀವು ಕೇಳಿದ್ದು ಮಾತ್ರ ಅಲ್ಲ, ನಿಮ್ಮ ಜೀವನದ ಒಳಿತಿಗೆ ಏನು ಬೇಕೋ ಎಲ್ಲವನ್ನೂ ಸಹ ಕರುಣಿಸ್ತಾರೆ. ಆದರೆ ನಂಬಿಕೆ ಇರಬೇಕು ರಾಯರ ಮೇಲೆ ಅಷ್ಟೇ. ಇನ್ನು ಆರಾಧನೆಯ ದಿವಸಗಳಲ್ಲಿ ಪೂಜೆಯ ವಿಧಾನ ಯಾವ ರೀತಿ ಇರಬೇಕು ಅನ್ನೋಂತಹದ್ದನ್ನು ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆ ಅಂತಂದರೆ ನಾನು ಅನಗತ್ಯವಾಗಿ ಯಾವುದನ್ನೂ ಸಹ ಎಳೆದಾಡಿರೋದಿಲ್ಲ. ಎಲ್ಲ ಕಡೆಯೂ ನಿಮಗೆ ಮಾಹಿತಿ ಇದ್ದೇ ಇರುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಲ್ಲ, ಮತ್ತೆ ಅದೇ ವಿಚಾರವಾಗಿ ಡೌಟನ್ನು ಕೇಳ್ತೀರಾ. ಹಾಗಾಗಿ ಆರಾಧನೆಯ ದಿವಸಗಳಲ್ಲಿ ಬೇಗ ಪೂಜೆ ಮಾಡಿಬಿಡ್ಬೇಕು ಅಂತ ಹೇಳಿ ಹಿಂದಿನ ದಿವಸ ರಾತ್ರಿನೇ ನೀವು ನೆಲ ಒರೆಸೋದಕ್ಕೆ ಬರೋದಿಲ್ಲ. ಏಕೆ ಅಂತಂದರೆ ರಾಯರ ಪೂಜೆಯ ವಿಚಾರದಲ್ಲಿ ಇದು ನಡೆಯೋದಿಲ್ಲ. ನಿಮಗೆ ಎಷ್ಟೇ ಕಷ್ಟ ಆದ್ರೂ ಅವತ್ತಿನ ದಿವಸ ಬೇಗ ಎದ್ದೇಳಬೇಕು, ಬೇಗನೆ ಎದ್ದು ನೆಲವನ್ನು ನೀವು ಒರೆಸ್ಕೋಬೇಕಾಗತ್ತೆ. ಇನ್ನು ಗಂಡಸರೇ ಆಗಲಿ ಹೆಂಗಸರೇ ಆಗಲಿ ಮೂರೂ ದಿನನೂ ತಲೆಗೆ ಸ್ನಾನ ಮಾಡಿಕೊಂಡೇನೆ ಪೂಜೆ ಮಾಡಬೇಕು. ಗಂಡಸರು ಪಂಚೆ ಮತ್ತು ಶಲ್ಯವನ್ನು ಧರಿಸಿ ಪೂಜೆ ಮಾಡಬೇಕು. ಹೆಂಗಸರು ಸೀರೆ ಉಟ್ಟು ತಲೆಗೆ ಹೂ ಮುಡಿದು ಕೈಗೆ ಬಳೆ ಹಾಕಿ ಹಣೆಗೆ ಕುಂಕುಮ, ಅರಿಶಿಣ, ಗಂಧ ಎಲ್ಲವನ್ನ ಸಹ ಧಾರಣೆ ಮಾಡಿ ಪೂಜೆ ಮಾಡಬೇಕು. ಆವಾಗಲೇ ನಿಮಗೆ ಪೂಜೆಯ ಸಂಪೂರ್ಣ ಫಲ ದೊರೆಯುವಂತಹದ್ದು. ನಾನು ಶನಿವಾರ ಹೇಗೆ ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಪೂಜೆಗೆ ಏನೇನೆಲ್ಲ ಅಣಿ ಮಾಡ್ಕೋಬೇಕು ಅಂತ ಹೇಳಿ ವಿಡಿಯೋವನ್ನು ಹಾಕಿದ್ದೀನಿ, ದಯಮಾಡಿ ಅದನ್ನು ನೋಡಿ. ಏಕೆಂದರೆ ಭಾನುವಾರ ಬಹಳ ಬೇಗ ನೀವು ಪೂಜೆ ಮಾಡ್ಕೋಬೇಕಾಗತ್ತೆ. ಅವತ್ತೇ ಎಲ್ಲವನ್ನೂ ಸಹ ನೀವು ಮಾಡ್ಕೊಂಡು ಕೂತ್ರೆ ಆ ಶುಭ ಮುಹೂರ್ತವನ್ನು ಕಳ್ಕೊತೀರ. ಹೀಗಾಗಿ ನಿಮ್ಮ ಎಲ್ಲ ಪ್ರಿಪ್ರೇಷನ್ ಶನಿವಾರನೇ ಆಗೋಗಿರ್ಬೇಕಾಗತ್ತೆ. ಅವತ್ತಿನ ದಿವಸ ಬೆಳಗ್ಗೆ, ಅಂದರೆ ಇದು ಭಾನುವಾರ ಬೆಳಗ್ಗೆ ನೀವೇನು ಮಾಡಬೇಕು, ಎದ್ದು ಸ್ವಲ್ಪ ಇನ್ನೇನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ, ಒಂದು ಸರ್ತಿ ಕ್ಲೀನಾಗಿ ಒರೆಸ್ಕೊಂಡು ಒಂದು ಬಟ್ಟೆನಲ್ಲಿ ರಾಯರ ಫೋಟೋ ಇಡುವಂತಹ ಜಾಗವನ್ನು ನೀಟಾಗಿ ಒರೆಸ್ಕೊಂಡಿರಿ. ಅರಿಶಿಣದ ನೀರಿನಲ್ಲಿ ಒರೆಸ್ಕೋಬೇಕು. ಅಂದರೆ ನೀವು ಒರೆಸುವಂತಹ ನೀರಿಗೆ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ, ನೋಡಿಲ್ಲ ಅನ್ನುವಂತಹವರಾದರೆ ನೀರಿಗೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಆ ಜಾಗವನ್ನು ಒರೆಸ್ಕೊಂಡು ನೀವೇನು ಮಾಡಬೇಕು, ಒಂದು ಮಣೆ ಹಾಕ್ಕೋಬೇಕು. ಮಣೆ ಇಲ್ದಲೆ ಪೂಜೆ ಮಾಡೋಕ್ಕೆ ಹೋಗಬೇಡಿ, ಮಣೆ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಈಗ ಸ್ಟ್ಯಾಂಡ್ಗಳೆಲ್ಲ ಕಳಸದ ಕೆಳಗಡೆ ಇಡುವಂತಹ ಸ್ಟ್ಯಾಂಡ್ ಪೀಠಗಳು ಬರುತ್ತಲ್ವ, ಅದನ್ನಾದರೂ ಹಾಕ್ಕೋಬೇಕು. ಆದರೆ ಮಣೆ ಅಥವಾ ಪೀಠ ಹಾಕ್ದಲೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಆ ಮಣೆ ಮೇಲೆ ನೀವು ಏನಂತ ಬರಿಬೇಕು, ರಂಗೋಲಿ, ಹೊಸ ರಂಗೋಲಿ, ಹೊರಗಡೆ ಬಿಡುವಂತಹ ರಂಗೋಲಿ ಎಲ್ಲ ತಗೊಂಬಂದು ದೇವ್ರ ಮನೆಯಲ್ಲಿ ಬರಿಬೇಡಿ. ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ರಂಗೋಲಿ ಸಿಗುತ್ತೆ. ಆ ರಂಗೋಲಿನಲ್ಲಿ ನೀವು ಏನು ಬರಿಬೇಕು ಅಂತಂದರೆ ಮಣೆ ಮೇಲೆ ಓಂ ಶ್ರೀ ಪರಿಮಳಾಚಾರ್ಯ ನಮಃ, ಓಂ ಶ್ರೀ ಪರಿಮಳಾಚಾರ್ಯ ನಮಃ ಎಂದು ಬರೆಯಿರಿ. ನೋಡಿ, ನನಗೇನು ನಿಮಗೆ ಈ ಆರಾಧನೆಯ ಪೂಜೆಯ ಬಗ್ಗೆ ಹೇಳ್ಕೊಡ್ತೀನಲ್ವ, ಇದು ಶಾಸ್ತ್ರೋಕ್ತವಾದಂತಹ ವಿಧಾನ. ರಾಯರ ಪೂಜೆಯನ್ನು ದಯಮಾಡಿ ಆಡಂಬರವಾಗಿ ತೋರ್ಪಡಿಕೆಗೆ ಮಾಡೋದ್ರ ಬದಲು ಶಾಸ್ತ್ರೋಕ್ತವಾಗಿ ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿ ನೋಡಿ. ಖಂಡಿತ ನಿಮಗೆ ಸ್ವಲ್ಪ ದಿವಸಗಳಲ್ಲೇ ರಾಯರ ಅನುಗ್ರಹ ಆಗುವಂತಹದ್ದು ಗೊತ್ತಾಗತ್ತೆ. ಯಾರೆಲ್ಲ ಗೊತ್ತಿದ್ದಾರೆ ಅವರು ಅವರೊಟ್ಟಿಗೆ ಈ ವಿಡಿಯೋಸನ್ನು ದಯಮಾಡಿ ಶೇರ್ ಮಾಡ್ಕೊಳ್ಳಿ. ಓಂ ಶ್ರೀ ಪರಿಮಳಾಚಾರ್ಯ ನಮಃ ಅಂತ ಹೇಳಿ ಬರೀರಿ. ಇದು ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಹೆಸರು. ಈ ರೀತಿ ಬರೆದ ಮೇಲೆ ಒಂದು ಕಾವಿ ಬಣ್ಣದ ವಸ್ತ್ರವನ್ನ ಹಾಕಿ. ಎಲ್ಲಿ ಸಿಗುತ್ತೆ ಇದು? ಗ್ರಂ ಗ್ರಂಥಿಗೆ ಅಂಗಡಿನಲ್ಲೇ ಸಿಗುತ್ತೆ. ಕಾವಿ ಬಣ್ಣದ್ದು ಒಂದು ಟವಲ್ ಥರ ಸಿಗುತ್ತೆ, ಅದನ್ನು ತಗೊಂಬನ್ನಿ. ಆ ವಸ್ತ್ರವನ್ನು ಹಾಕ್ಬಿಟ್ಟು ಅದರ ಮೇಲೆ ಒಂದು ನಾಲ್ಕು ಕಾಳು ಮಂತ್ರಾಲಯದ ಅಕ್ಷತೆ ಇದ್ದರೆ ಹಾಕಿ. ಅಂದರೆ ಫೋಟೋ ಇಡೋದಕ್ಕಿಂತ ಮುಂಚೆ ಮಂತ್ರಾಲಯದ ಅಕ್ಷತೆ ಇಲ್ಲ ಅಂತಂದರೆ ಯಾವುದಾದ್ರೂ ಮಠದ ಅಕ್ಷತೆಯನ್ನು ಹಾಕಿಬಿಟ್ಟು ಭಕ್ತಿಯಿಂದ ರಾಯರ ಫೋಟೋವನ್ನು ಅಲ್ಲಿ ಇಡುವಂತಹದ್ದು. ನೀವು ಒಂದು ಬಾರಿ ಫೋಟೋವನ್ನು ಇಟ್ಟರಿ ಅಂತಂದರೆ ಮೂರು ದಿವಸವೂ ಸಹ ಅದೇ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಒಂದು ದಿವಸ ಒಂದು ಕಡೆ, ಇನ್ನೊಂದು ದಿವಸ ಇನ್ನೊಂದು ಕಡೆ ಇಟ್ಟು ಮಾಡಲಿಕ್ಕೆ ಹೋಗಬೇಡಿ. ದಯಮಾಡಿ ಹಾಲ್ಗಳಲ್ಲೆಲ್ಲ ಇಟ್ಟು ರಾಯರ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ರಾಯರನ್ನು ಆ ರೀತಿ ಸುಧಾರಣೆ ಮಾಡೋದು ಬಹಳ ಕಷ್ಟ. ಆರಾಧನೆಯ ದಿವಸಗಳಲ್ಲಿ ರಾಯರ ಸಾನ್ನಿಧ್ಯ ಹೆಚ್ಚಾಗಿರುತ್ತೆ. ನಾವು ಮನೆಯಲ್ಲಿ ತುಂಬ ಮಡಿಯನ್ನು ನಾವು ಮೇಂಟೈನ್ ಮಾಡಲಿಕ್ಕೆ ಆಗಲ್ಲ ಹಾಲ್ನಲ್ಲೆಲ್ಲ ಇಟ್ಟರೆ. ದೇವ್ರ ಮನೆ ಅಂದರೆ ಪ್ರತ್ಯೇಕವಾಗಿರುತ್ತೆ, ಯಾರೇ ಬಂದರೂ ಹೋದರೂ ನಡೆಯುತ್ತೆ ದೇವ್ರ ಮನೆಯಲ್ಲಿ. ಹಾಲ್ನಲ್ಲೆಲ್ಲ ಇಟ್ಟು ಪೂಜೆ ಮಾಡುವಂತಹದ್ದು ಬೇಡ ನನ್ನ ಕೇಳ ಕೇಳೋದಾದರೆ. ಇನ್ನು ರಾಯರ ಫೋಟೋಗೆ ಆರು ಗಂಧದ ಬೊಟ್ಟು ಅಥವಾ ಗೋಪಿಚಂದನವನ್ನು ಇಡುವಂತಹದ್ದು. ರಾಯರ ಪಾದಗಳಿಗೆಲ್ಲ ಗಂಧವನ್ನು ಹಚ್ಚಲಿಕ್ಕೆ ಹೋಗಬೇಡಿ. ಆರು ಬೊಟ್ಟುಗಳು ಇಡಬೇಕು. ಎಲ್ಲೆಲ್ಲಿಗೆ ಇಡಬೇಕು? ಮೊದಲು ರಾಯರ ಹಣೆಯ ಮೇಲೆ ಇಡುವಂತಹದ್ದು, ರಾಯರ ಕಣ್ಣುಗಳ ಅಕ್ಕಪಕ್ಕ ಮೂರಾಗುತ್ತೆ, ರಾಯರ ವಕ್ಷಸ್ಥಲ ಅಂದರೆ ಎದೆಯ ಮಧ್ಯಭಾಗ, ಅದಾದ ಮೇಲೆ ರಾಯರ ಎರಡೂ ಬಾಹುಗಳು ಅಂದರೆ ತೋಳುಗಳಿಗೆ ಇಡುವಂತಹದ್ದನ್ನು ಮಾಡಿ. ಇದಾದ ಮೇಲೆ ತಪ್ಪದೆ ಒಂದು ಮಾಲೆ ತುಳಸಿ ಅಂತಂದರೆ ಕಟ್ಟಿರುವಂತಹ ತುಳಸಿಯನ್ನು ರಾಯರಿಗೆ ಏರಿಸಿ. ರಾಯರ ಆರಾಧನೆಯ ಪೂಜೆಯ ಸಮಯದಲ್ಲಿ ಕಣಗಿಲೆ ಹೂವು, ದಾಸವಾಳವನ್ನು ಬಳಸುವಂತಹದ್ದು ಬೇಡ. ಇನ್ನು ಆರಾಧನೆಗೆ ಇಷ್ಟೇ ಹೂಗಳನ್ನು ಬಳಸಬೇಕು ಅಂತ ಹೇಳಿ ಮಿತಿ ಇಲ್ಲ. ಅಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ತುಂಬ ಹೂವುಗಳನ್ನು ಮನೆಯಲ್ಲಿ ಹೇರಬೇಡಿ ಅಂತಂದು. ಆದರೆ ಆರಾಧನೆಯ ಸಮಯದಲ್ಲಿ ಆ ರೀತಿ ಯಾವುದೇ ಹಿಂದೆ ಮುಂದೆ ನೋಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸು ತೃಪ್ತಿ ಆಗುವಷ್ಟು, ನಿಮಗೆ ಶಕ್ತಿ ಇರೋಷ್ಟು ರಾಯರಿಗೆ ಹೂಗಳನ್ನು ಅಲಂಕಾರ ಮಾಡಿ ಕಣ್ತುಂಬ ನೋಡಬಹುದು. ನಿಮಗೆ ಶಕ್ತಿ ಇರೋಷ್ಟು ಅನ್ನುವಂತಹ ಮಾತನ್ನು ನಾನು ಹೇಳಿದ್ದು ಯಾಕೆ ಅಂದರೆ, ನಿಮಗೆ ಶಕ್ತಿ ಎಷ್ಟಿದೆಯೋ ಅಷ್ಟನ್ನು ಹಾಕಿ, ಹಾಕಲೇಬೇಕು ಅಂತ ಹೇಳಿ ಸಾಲ ಸೋಲ ಮಾಡಿ ಹೂಗಳನ್ನು ಹಾಕಿ ಅಂತೇಳಿ ರಾಯರು ಖಂಡಿತ ಕೇಳಲ್ಲ. ನಿಮ್ಮ ಅನುಕೂಲ ಎಷ್ಟಿದೆಯೋ ಅಷ್ಟು. ಒಂದೇ ಮೊಳ ಹಾಕಿದ್ರೂ ನಡೆಯುತ್ತೆ, ಮಾರುಗಟ್ಟಲೆ ಹಾಕಿದ್ರೂ ನಡೆಯುತ್ತೆ. ಭಕ್ತಿ ಮುಖ್ಯ ಆಗುತ್ತೆ. ಇನ್ನು ದಯಮಾಡಿ ಹೊಂಬಾಳೆಯನ್ನು ಹೊಂದಿಸಿ ಇಟ್ಕೊಳ್ಳಿ. ಹೊಂಬಾಳೆ ಇದು ದೈವ ಸಾನ್ನಿಧ್ಯವನ್ನು ಹೆಚ್ಚಿಸುತ್ತೆ ಮನೆಯಲ್ಲಿ. ಹೊಂಬಾಳೆಯನ್ನು ಬಳಸ್ಕೋಬೇಕು ರಾಯರಿಗೆ ಅಲಂಕಾರವನ್ನು ಮಾಡುವಂತಹ ಸಂದರ್ಭದಲ್ಲಿ. ಅಂದರೆ ಅದನ್ನು ಸ್ವಲ್ಪ ಸ್ವಲ್ಪ ಸಿಗದ್ಬಿಟ್ಟು ರಾಯರ ಫೋಟೋ ಮೇಲೆ ಅಥವಾ ರಾಯರ ಫೋಟೋ ಕೆಳಗಡೆ ಎಲ್ಲವನ್ನು ಸಹ ಅಲಂಕಾರಕ್ಕೆ ಬಳಸ್ಕೊಳ್ಳಿ. ಆಮೇಲೆ ಮಾವಿನ ಎಲೆಯನ್ನು ಸಹ ಅಲಂಕಾರಕ್ಕೆ ಬಳಸ್ಕೊಳ್ಳಿ. ಈ ಫೋಟೋ ನೋಡಿ, ಕೆಳಗಡೆ ರಾಯರ ವಿಗ್ರಹಕ್ಕೆ ನಾನು ಮಾವಿನ ಎಲೆಯನ್ನು ಬಳಸಿ ಅಲಂಕಾರ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಈ ಮಾವಿನ ಎಲೆ ಇರಬಹುದು ಅಥವಾ ಹೊಂಬಾಳೆ ಇರಬಹುದು, ಇವೆಲ್ಲ ಒಂದು ದೈವದ ಜಾಗೃತಿಯನ್ನು ಹೆಚ್ಚಿಸುತ್ತೆ ದೇವರ ಮನೆಯಲ್ಲಿ ಅಂತ ಹೇಳಿ ಹೀಗಾಗಿ ಬಳಸ್ಕೊಳ್ಬೇಕು ನಾವು ಮಾವಿನ ಎಲೆ ಮತ್ತು ಹೊಂಬಾಳೆಯನ್ನು. ಈ ರೀತಿ ಎಲ್ಲ ಅಲಂಕಾರ ಮಾಡಿಕೊಂಡಾದ್ಮೇಲೆ ನೋಡಿ, ಶ್ರೀಹರಿಯ ಪೂಜೆಯನ್ನು ಮಾಡುವಂತಹದ್ದನ್ನು ದಯಮಾಡಿ ಮರೀಲಿಕ್ಕೆ ಹೋಗಬಾರ್ದು. ಅವರ ಫೋಟೋ ಇತ್ತು ಅಂತಂದರೆ ರಾಯರ ಫೋಟೋ ಬಲಭಾಗಕ್ಕೆ ಆ ಫೋಟೋವನ್ನು ಒರೆಸ್ಬಿಟ್ಟು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ, ಹೂವು ಎಲ್ಲವನ್ನ ಹಾಕಿಬಿಟ್ಟು ಅವರ ಮುಂದೆ ತುಪ್ಪದಲ್ಲಿ ಒಂದು ಮಣ್ಣಿನ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧ ಮಾಡಿ ಇಟ್ಕೊಳ್ಳಿ. ನಾನು ಇಟ್ಟಿದ್ದೀನಿ, ನೀವು ಫೋಟೋನಲ್ಲಿ, ಆದರೆ ಫೋಟೋ ಇಟ್ಟಿಲ್ಲ. ರಾಯರ ಬಲಭಾಗಕ್ಕೆ ಶ್ರೀಮನ್ ಮಹಾವಿಷ್ಣುವಿನ ಒಂದು ವಿಗ್ರಹವನ್ನು ಇಟ್ಟಿದ್ದೀನಿ. ಎರಡು ತುಪ್ಪದ ದೀಪ ಸಣ್ಣ ಸಣ್ಣದು ಕಾಣ್ತಿರಬಹುದು, ಅದನ್ನು ಅವರಿಗೋಸ್ಕರನೇ ಹಚ್ಚಿರುವಂತಹದ್ದು ಬಲಭಾಗದಲ್ಲಿ. ಏಕೆ ಅಂತಂದರೆ ರಾಯರ ಆರಾಧ್ಯ ದೈವ ಶ್ರೀಹರಿ, ಅವರನ್ನು ನೆನೆಯದಲೇ ನಾವು ರಾಯರ ಯಾವುದೇ ಪೂಜೆಯನ್ನು ಮಾಡಿದ್ರೆ ಅದು ಅಷ್ಟು ರಾಯರಿಗೆ ಸಲ್ಲೋದಿಲ್ಲ. ಹೀಗಾಗಿ ಶ್ರೀಮನ್ ಮಹಾವಿಷ್ಣುವಿನ ಪೂಜೆಯನ್ನು, ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದನ್ನು ನಾವು ಮರಿಬಾರ್ದು. ಇನ್ನು ರಾಯರ ಮುಂದೆ ಆರಾಧನೆಗೆ ಇಂತಿಷ್ಟೇ ದೀಪಗಳನ್ನು ಹಚ್ಚಬೇಕು ಅಂತ ಏನೂ ಇಲ್ಲ. ಆದರೆ ಐದು ದೀಪಗಳನ್ನು ಹಚ್ಚಿದ್ರೆ ಒಳ್ಳೆಯದು. ಐದು ಮಣ್ಣಿನ ದೀಪಗಳಲ್ಲ, ಅಂದರೆ ಬೇರೆ ದೀಪಗಳು, ಐದು ದೀಪಗಳನ್ನು ಹಚ್ಕೊಂಡ್ರೆ ಒಳ್ಳೆಯದು. ಇರಲಿಲ್ಲ ದೀಪಗಳು ಅಂದರೆ ಪರವಾಗಿಲ್ಲ, ನೀವು ಎರಡೇ ದೀಪಗಳನ್ನು ಹಚ್ಕೊಂಡ್ರೂ ಸಹ ನಡೆಯುತ್ತೆ. ಆದರೆ ಐದು ದೀಪಗಳನ್ನು ಹಚ್ಕೊಂಡ್ರೆ ಅದರಲ್ಲಿ ಎರಡಾದ್ರೂ ತುಪ್ಪದಲ್ಲಿ ಹಚ್ಚಲೇಬೇಕು. ಇನ್ನು ಉಳಿದಿದ್ದಕ್ಕೆ ನೀವು ಏನನ್ನು ಹಾಕ್ಬೋದು ಅಂತಂದರೆ, ಗಂದಿಗೆ ಅಂಗಡಿನಲ್ಲಿ ಐದು ತರಹದ ಎಣ್ಣೆ ಮಿಕ್ಸ್ ಇರುವಂತಹ ಎಣ್ಣೆ ಬಾಟಲ್ ಕೊಡಿ ಅಂತಂದರೆ ಕೊಡ್ತಾರೆ. ಅಂತಂದರೆ ಅದರಲ್ಲಿ ಐದು ತರಹದ ಎಣ್ಣೆ ಮಿಕ್ಸ್ ಇರುತ್ತೆ. ರಾಯರ ಆರಾಧನೆಯ ಮೂರು ದಿವಸಗಳ ಕಾಲ ತುಪ್ಪವನ್ನು ಹಾಕುವಂತಹ ದೀಪಕ್ಕೆ ಬಿಟ್ಟು ಇನ್ನು ಉಳಿದಂತಹ ದೀಪಗಳಿಗೆ ಈ ಎಣ್ಣೆಯನ್ನು ಬಳಸ್ಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ರಾಯರ ಫೋಟೋ ಅಕ್ಕಪಕ್ಕ ತಪ್ಪದೆ ಬಾಳೆಕಂದುಗಳನ್ನು ಇಡಿ. ನೀವು ಲಕ್ಷ್ಮೀ ಹಬ್ಬಕ್ಕೆಲ್ಲ ಚುಚ್ಚೋದಕ್ಕೆ ಸ್ಟ್ಯಾಂಡ್ ಇಟ್ಕೊಂಡಿರ್ತೀರಲ್ವ, ಆ ಸ್ಟ್ಯಾಂಡ್ಗಳಿಗೇನೆ ಚುಚ್ಚಿದ್ರೂ ಸಹ ನಡೆಯುತ್ತೆ. ಆ ಬಾಳೆಕಂದುಗಳಿಗೆ ಅರಿಶಿಣ, ಕುಂಕುಮ, ಒಂದೊಂದು ಹೂವನ್ನು ಇಡಬೇಕು. ಸಿಗಲಿಲ್ಲ ಅಂದರೆ ಏನು ಮಾಡೋದು ಅಂತೇಳಿ ಕಾಮೆಂಟಲ್ಲಿ ಕೇಳಿದ್ದೀರಾ. ಇದು ನಾನು ಹೇಳಿದ್ನಲ್ವಾ, ಇದೆಲ್ಲ ರಾಯರ ಆರಾಧನೆಯ ಒಂದು ಶಾಸ್ತ್ರೋಕ್ತವಾದಂತಹ ವಿಧಾನ. ಅನುಕೂಲ ಇಲ್ಲ ಅಂತಂದರೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ, ರಾಯರು ಹೇಗೆ ದಾರಿ ಬಿಡ್ತಾರೆ ಆ ರೀತಿ ಮಾಡಿ ಒಂದು ನಮಸ್ಕಾರವನ್ನು ಮಾಡಿ ಸಾಕಾಗತ್ತೆ. ಇನ್ನು ಇದಾದ ನಂತರ ರಾಯರ ವಿಗ್ರಹವನ್ನು ಇಟ್ಕೊಂಡಿರುವಂತಹವರು ಅಭಿಷೇಕವನ್ನು ಮಾಡಿ. ಹೆಣ್ಮಕ್ಳು ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲ ಪೂಜೆಯ ಕೈಂಕರ್ಯವನ್ನು ನೀವು ಮಾಡಿಕೊಂಡು ಅಭಿಷೇಕವನ್ನು ಮಾತ್ರ ಮನೆಯ ಗಂಡಸರ ಕೈಲಿ ಮಾಡಿಸಿ. ಇಲ್ಲ ಮನೆಯಲ್ಲಿ ಒಂದು ಏಳೆಂಟು ವರ್ಷದ ಸಣ್ಣ ಗಂಡು ಮಕ್ಕಳಿದ್ದಾರೆ ಅಂತಂದರೆ ಅವರ ಕೈಯನ್ನು ಹಿಡ್ಕೊಂಡು ನೀವು ಮಾಡುವಂತಹದ್ದು ಸಹ ಶುಭ. ಇನ್ನು ಪೂರ್ವಾರಾಧನೆಯ ದಿವಸ ಗಂಧ ಅಥವಾ ಕ್ಷೀರದಿಂದ ಅಭಿಷೇಕವನ್ನು ಮಾಡಿ, ಪಂಚಾಮೃತ ಅಭಿಷೇಕ ಬೇಡ. ಅಭಿಷೇಕ ಮಾಡುವಂತಹ ಸರಿಯಾದ ವಿಧಾನ, ಮೊದಲು ಒಂದು ತಟ್ಟೆನಲ್ಲಿ ರಾಯರ ವಿಗ್ರಹವನ್ನು ಇಟ್ಕೊಳ್ಳಿ. ಅಂದರೆ ಮೊದಲು ಶುದ್ಧ ಜಲದಿಂದ ರಾಯರ ವಿಗ್ರಹ ತೊಳೆದಿರಬೇಕು.
ಒಂದು ತಟ್ಟೆನಲ್ಲಿ ಇಟ್ಕೊಂಡು ಒಂದೆರಡು ಕಾಳು ಕೆಂಪು ಅಕ್ಷತೆಯನ್ನು ಹಾಕಿಬಿಟ್ಟು ಶುದ್ಧವಾದಂತಹ ಜಲದಿಂದ ಮೊದಲು ಅಭಿಷೇಕವನ್ನು ಮಾಡಿ. ಶುದ್ಧ ಜಲ ಅಂತಂದರೆ ನೀರಿಗೆ ಒಂದು ಎಲೆ ತುಳಸಿ ಹಾಕಿಬಿಟ್ಟು ಆ ಜಲದಿಂದ ಅಭಿಷೇಕ ಮಾಡಿ, ನಂತರ ಹಾಲಿನಿಂದ ಅಥವಾ ತೇದು ಇಟ್ಕೊಂಡಿರುವಂತಹ ಗಂಧದಿಂದ ಅಭಿಷೇಕ ಮಾಡುವಂತಹದ್ದು. ಇದಾದ ಮೇಲೆ ಅದೆಲ್ಲವನ್ನು ಒಂದು ಬಗ್ಗಿಸ್ಕೊಂಡು ಒಂದು ಲೋಟಕ್ಕೋ ಏನಕ್ಕಾದರೂ ಮತ್ತೆ ಏನು ಮಾಡಬೇಕು, ನೀವು ಶುದ್ಧವಾದಂತಹ ಜಲದಿಂದ ಮತ್ತೆ ಅಭಿಷೇಕವನ್ನು ಮಾಡಿಬಿಟ್ಟು ಒರೆಸ್ಕೊಳ್ಳಿ. ಆ ವಿಗ್ರಹವನ್ನು ಒಂದು ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ಅದಕ್ಕೆ ಮತ್ತೆ ಗಂಧ, ತುಳಸಿ ಹೂಗಳೆಲ್ಲವನ್ನು ಸಹ ಆ ವಿಗ್ರಹಕ್ಕೆ ಏರಿಸುವಂತಹದ್ದನ್ನು ಮಾಡುವಂತಹದ್ದು. ರಾಯರ ವಿಗ್ರಹಕ್ಕೆ ಹದಿನೆಂಟು ಪ್ಲಸ್ ಒಂದು ಮತ್ತು ರಾಯರ ಫೋಟೋಗೂ ಸಹ ಹದಿನೆಂಟು ಪ್ಲಸ್ ಒಂದು. ಅಂದರೆ ಈ ಗೆಜ್ಜೆ ವಸ್ತ್ರ ನಾನೇನು ಹಾಕಿದ್ದೀನಲ್ವ ಆ ಥರದ್ದಲ್ಲಿ ಹದಿನೆಂಟು ಪ್ಲಸ್ ಒಂದು ಬರಬೇಕಾಗತ್ತೆ. ಒಳಗಡೆ ಹಾಕಿದ್ದೀನಿ ಅಂದರೆ ರಾಯರ ಫೋಟೋ ಒಳಗಡೆ ಹತ್ತೊಂಬತ್ತು ಗೆಜ್ಜೆಗಳು ಬರೋ ಥರ ಹಾಕಿದ್ದೀನಿ. ಮೇಲ್ಗಡೆ ಅದಾದಮೇಲೆ ನೀವು ಅಲಂಕಾರಕ್ಕೆ ಎಷ್ಟಾದರೂ ಹಾಕೋಬಹುದು. ರಾಯರ ಈ ಆರಾಧನೆಯ ಮೂರೂ ದಿವಸಗಳ ಕಾಲ ಹಳದಿ ಬಣ್ಣದಿಂದ ಮಾಡಿರುವಂತಹ ಗೆಜ್ಜೆ ವಸ್ತ್ರ, ಅಂದರೆ ಕೇವಲ ಅರಿಶಿಣವನ್ನು ಮಾತ್ರ ಬಳಸಿ ಮಾಡಿರುವಂತಹ ಗೆಜ್ಜೆ ವಸ್ತ್ರವನ್ನು ಹಾಕಿ, ಈ ಬಾರಿ ಕುಂಕುಮದಿಂದ ಮಾಡಿರುವಂತಹ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಏರಿಸಬೇಡಿ. ಇನ್ನು ಮನೆಯ ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟುವಂತಹದ್ದು ಮತ್ತು ಸ್ವಲ್ಪ ಹೂವನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಕ್ಲೀನಾಗಿ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿಯನ್ನು ಹಚ್ಚಿ ಮನೆ ಬಾಗಿಲಿಗೆ ಚೆನ್ನಾಗಿ ರಂಗೋಲಿಯನ್ನು ಬಿಡಿ. ಯಾಕೆ ಅಂದರೆ ಅವತ್ತು ಸಾಕ್ಷಾತ್ ರಾಯರು ನಿಮ್ಮ ಮನೆಗೆ ಬರ್ತಾರೆ. ಮನೆಯ ಬಾಗಿಲು ಬಹಳ ಚೆನ್ನಾಗಿರಬೇಕು, ಕಳಕಳಿಯಾಗಿ. ಹೀಗಾಗಿ ಇದಾದ ನಂತರ ನೀವು ಹೊಸ್ತಿಲಿನ ಮೇಲೆ ಎರಡು ದೀಪವನ್ನು ಹಚ್ಕೋಬೇಕಾಗತ್ತೆ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಮಣ್ಣಿನ ದೀಪವನ್ನೇ ಹಚ್ಕೊಳ್ಳಿ, ಇಲ್ಲಾಂದರೆ ಬೇರೆ ದೀಪ ಇಟ್ಟರೂ ಸಹ ನಡೆಯುತ್ತೆ. ದೇವರ ಮನೆಯ ಎಲ್ಲ ಫೋಟೋಗಳಿಗೂ ಹೂವನ್ನು ಇಟ್ಕೊಳ್ಳುವಂತಹದ್ದನ್ನು ಮಾಡಿ. ದೇ ಮೊದಲು ತುಳಸಿ ಪೂಜೆ ಮಾಡ್ಕೋಬೇಕು. ತುಳಸಿ ಪೂಜೆ ಮಾಡಿದ್ದಾದಮೇಲೆ ದೇವರ ಮನೆಯಲ್ಲಿ ಏನು ನಾರ್ಮಲಾಗಿ ಇಟ್ಕೊಂಡಿರ್ತೀರ ಆ ಎರಡು ದೀಪಗಳನ್ನು ಹಚ್ಕೊಳ್ಳೋ ಅಂತಹದ್ದು. ಈ ದೀಪಗಳನ್ನು ಹಚ್ಕೊಂಡಾದಮೇಲೆ ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಕುಲದೈವವನ್ನು ಸ್ಮರಣೆ ಮಾಡಿಕೊಂಡು ಶ್ರೀಮನ್ನಾರಾಯಣನ ಫೋಟೋ ಮುಂದೆ ಇರುವಂತಹ ಮಣ್ಣಿನ ದೀಪವನ್ನು ಭಕ್ತಿಯಿಂದ ಅವರ ನಾಮಗಳನ್ನು ನೆನೆದು ಹಚ್ಚಿ. ಇದನ್ನು ತಪ್ಪಿಸಬಾರ್ದು. ಈ ಸ್ಟೆಪ್ಪನ್ನು ಅಂದರೆ ಶ್ರೀಹರಿಯ ಸ್ಮರಣೆ ಮಾಡುವಂತಹದ್ದನ್ನು ತಪ್ಪಿಸಬಾರ್ದು, ಪೂಜಾ ಫಲ ದೊರೆಯೋದಿಲ್ಲ. ಇನ್ನು ರಾಯರ ಮುಂದೆ ಏನು ಎರಡು ಅಥವಾ ಐದು ದೀಪಗಳನ್ನು ಇಟ್ಕೊಂಡಿರ್ತೀರ, ಮಣ್ಣಿನ ದೀಪ ಬಿಟ್ಟು ಉಳಿದ ದೀಪಗಳನ್ನು ಅದನ್ನು ಸಹ ತುಳಸಿ ಅಗ್ಗಿಸ್ಟಿಕೆಯಿಂದ ಹೊತ್ತಿಸುವಂತಹದ್ದನ್ನು ಮಾಡಿ. ದೀಪ ಎಲ್ಲ ಹಚ್ಚಿದ್ದಾದಮೇಲೆ ಸಾಂಬ್ರಾಣಿಯಿಂದ ಧೂಪ ಹಾಕಿ ಅಥವಾ ಊದುಗಡ್ಡಿಯಿಂದ ಧೂಪ ಹಾಕಿ. ಇನ್ನು ಐದು ಮಣ್ಣಿನ ದೀಪಗಳನ್ನು ನಾನು ಈಗ ಆಲ್ರೆಡಿ ತುಂಬ ಸರ್ತಿ ಹೇಳ್ಕೊಟ್ಟಿದ್ದೀನಿ. ಆ ಐದು ಮಣ್ಣಿನ ದೀಪವನ್ನು ಹಚ್ಕೊಳ್ಳೋ ಅಂತಹದ್ದನ್ನು ಮಾಡಿ ತುಪ್ಪದಲ್ಲಿ. ಇದನ್ನು ಸಹ ಮರಿಬಾರ್ದು, ಮೂರೂ ದಿವಸವೂ ಸಹ ಹಚ್ಚಬೇಕು. ಇದಾದ ಆದಮೇಲೆ ವಿಷ್ಣು ಸಹಸ್ರನಾಮದ ಒಂದು ಇಪ್ಪತ್ತು ಶ್ಲೋಕಗಳು, ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನು ಒಂದು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ಹೇಳ್ಕೊಳ್ಳೋ ಅಂತಹದ್ದು, ಅಕ್ಷರಮಾಲಿಕಾ ಸ್ತೋತ್ರವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳೋ ಅಂತಹದ್ದನ್ನು ಮಾಡಬೇಕು. ರಾಯರ ಜೀವನ ಚರಿತ್ರೆ ಪುಸ್ತಕ ಇದ್ದರೆ ಅದನ್ನು ಪಾರ್ಟ್ರೇಷನ್ ಮಾಡಿಕೊಂಡು ಮೂರು ದಿವಸಗಳಲ್ಲಿ ಮುಗಿಯೋ ಹಾಗೆ ಓದ್ಕೊಳ್ಳಿ. ರಾಯರ ಜೀವನ ಚರಿತ್ರೆ ಓದಿದ್ರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ಅಡುಗೆನಲ್ಲಿ ಬಳಸೋ ಹಾಗಿಲ್ಲ. ಇದು ಇರುವಂತಹ ರೂಲ್ಸ್. ರಾಯರ ಜೀವನ ಚರಿತ್ರೆ ಓದ್ದವರು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ದಲೇ ಅಡುಗೆ ಮಾಡಿ ತಿನ್ನಬೇಕಾಗತ್ತೆ. ಇದಾದ ಮೇಲೆ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿ. ನೈವೇದ್ಯ ಅಂತ ಹೇಳಿ ಹೇಳೋದಾದರೆ ರಾಯರಿಗೆ ಪೂರ್ವಾರಾಧನೆಯ ದಿವಸ ಹಯಗ್ರೀವ, ಕಡಲೆಬೇಳೆಯಿಂದ ಮಾಡುವಂತಹ ಹಯಗ್ರೀವ ಮತ್ತು ಹೆಸರು ಬೇಳೆ ಕೋಸಂಬರಿಯನ್ನು ನೈವೇದ್ಯವಾಗಿ ಇಡುವಂತಹದ್ದು ಅತ್ಯಂತ ಶ್ರೇಷ್ಠ. ಕೋಸಂಬರಿಗೆ ಉಪ್ಪು, ಮೆಣಸಿನಕಾಯಿ ಮತ್ತು ನಿಂಬೆ ಹುಳಿ ಬಳಸಬಾರ್ದು. ಇನ್ನು ಇದರ ಜೊತೆಗೆ ಮೂರು ತರಹದ ಹಣ್ಣುಗಳನ್ನು ಇಡಿ. ರವೆ ಉಂಡೆ ಆ ಥರದ್ದು ಮಾಡಿ ಇಡಬಹುದು. ಆದರೆ ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ತಂದಂತಹದ್ದನ್ನು ತಿಂಡಿಗಳನ್ನು ರಾಯರ ಆರಾಧನೆಗೆ ದೇವ್ರ ಮನೆಯಲ್ಲಿ ಇಡಲೇಬೇಡಿ. ಏಕೆಂದರೆ ನೀವೆಷ್ಟೇ ಪೂಜೆ ಮಾಡಿದ್ರೂ ಸಹ ಎಲ್ಲೋ ಒಂದು ಕಡೆ ಪೂಜೆಯ ಫಲವನ್ನು ಅದು ತುಳಿದು ಹಾಕ್ಬಿಡುತ್ತೆ. ಹೊರಗಡೆಯಿಂದ ತಂದಂತಹ ತಿಂಡಿಗಳನ್ನು ರಾಯರ ಪೂಜೆಗೆ ಇಡುವಂತಹದ್ದು ಬಹಳ ತಪ್ಪು. ಹೀಗಾಗಿ ನೀವು ಮನೆಯಲ್ಲೇ ಮಾಡಿದರೆ ಇಡಿ, ಇಲ್ಲ ಅಂತಂದರೆ ಹಣ್ಣುಗಳನ್ನು ಮತ್ತು ಹಯಗ್ರೀವ ಎಲ್ಲವನ್ನ ಇಟ್ಟು ಪೂಜೆಯನ್ನು ಮಾಡುವಂತಹದ್ದನ್ನು ಮಾಡ್ಕೊಳ್ಳಿ. ಇದಾದ ನಂತರ ಅಂದರೆ ನೈವೇದ್ಯ ಎಲ್ಲ ತೋರಿಸಿದ್ದಾದಮೇಲೆ ಪಂಚಾರತಿ ಮಾಡಿ. ನೈವೇದ್ಯವನ್ನು ಬಾಳೆ ಎಲೆನಲ್ಲೇ ಇಡಬೇಕು. ಇವತ್ತೇನು ಕಾಯಿ ಹೊಡೆಯೋದು ಬೇಡ ಪೂರ್ವಾರಾಧನೆಯ ದಿವಸ ಹೇಳ್ತೀನಿ. ಮಹಾಮಂಗಳಾರತಿ ಮಾಡಿ ಎಂಟು ಗಂಟೆ ಒಳಗಡೆ ನಿಮ್ಮ ಪೂಜೆ ಮುಗಿಬೇಕು. ಪೂಜೆಯ ಸಮ ಸಮಯದಲ್ಲಿ ಮನೆಯ ಎಲ್ಲ ಸದಸ್ಯರು ಸ್ನಾನ ಮಾಡಿ ರಾಯರ ಎದುರುಗಡೆ ನಿಲ್ಲಿ. ಅವರ ದಿವ್ಯ ದೃಷ್ಟಿಯಿಂದ ನಿಮ್ಮ ತಲೆ ಮೇಲೆ ಏನೇ ಸಮಸ್ಯೆಗಳು ಇದ್ರೂ ಸಹ ನಿವಾರಣೆ ಆಗುತ್ತೆ. ಇನ್ನು ಸಾಯಂಕಾಲ ಐದು ಮಣ್ಣಿನ ದೀಪ ಹಚ್ಚಬೇಡಿ. ಮಾಮೂಲಿಯಾಗಿ ಏನು ಐದು ದೀಪ ಇಟ್ಟಿರ್ತೀರ ಅದನ್ನು ಹಚ್ಕೊಂಡು ಸಾಯಂಕಾಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಒಂದು ನೂರ ಎಂಟು ಸಾರ್ತಿ ಹೇಳ್ಕೊಳ್ಳಿ. ತಪ್ಪದೆ ಬೆಳಗ್ಗೆ ಅಥವಾ ಸಂಜೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ. ಒಂದು ಮೂರು ದಿನನೂ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ಹೊರಗಡೆ ತಿಂಡಿಗಳನ್ನು ತಿಂದು ಮನೇಲಿ ತಿನ್ನುವಂತಹದ್ದು, ಮಕ್ಕಳನ್ನ ಬೈಯುವಂತಹದ್ದು, ಹೊಡೆಯುವಂತಹದ್ದು, ಕೆಟ್ಟ ಮಾತುಗಳನ್ನು ಆಡುವಂತಹದ್ದು ಮಾಡಬೇಡಿ. ಏಕೆಂದರೆ ರಾಯರು ನಿಮ್ಮ ಮನೆಯಲ್ಲಿ ಇರ್ತಾರೆ. ಸ್ವಲ್ಪ ನಿಯಮ ನಿಷ್ಠೆಯನ್ನು ಮನೆಯಲ್ಲಿ ಪಾಲನೆ ಮಾಡ್ಕೊಳ್ಳಿ. ಇದಿಷ್ಟು ಪೂರ್ವಾರಾಧನೆಯ ಪೂಜೆಯ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ಕೇಳಿ, ಫ್ರೀ ಆದಾಗ ಅದಕ್ಕೆ ಆನ್ಸರನ್ನು ಮಾಡ್ತೀನಿ. ಇನ್ನು ಮೂರು ದಿವಸ ಮಠಗಳಲ್ಲಿ ಏನೇನೆಲ್ಲ ಸೇವೆಯನ್ನು ಮಾಡಬಹುದು ಅನ್ನುವಂತಹ ವಿಡಿಯೋವನ್ನು ಹಾಕ್ತೀನಿ, ಅದನ್ನೂ ಸಹ ಮಾಡಿ. ಏಕೆಂತಂದರೆ ಈ ಮೂರು ದಿವಸಗಳ ಕಾಲ ಎಷ್ಟು ಸೇವೆ ಮಾಡ್ತೀವೋ ಅಷ್ಟು ನಮ್ಮ ಪುಣ್ಯ ಅಕ್ಷಯ ಆಗುತ್ತೆ, ಅಷ್ಟು ನಮ್ಮ ಕಷ್ಟ ಕಳೆಯುವಂತಹದ್ದು. ರಾಯರಿದ್ದಾರೆ, ರಾಯರ ಮೇಲೆ ನಂಬಿಕೆ ಇರಲಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.